ಇದನ್ನು ಯಾರನ್ನು ದೂರ್ಬೇಕಂತ ಹೇಳ್ತಾ ಇಲ್ಲ ನಾನು. ಹೆಲ್ತ್ ಡಿಪಾರ್ಟ್ಮೆಂಟು ಸರಿ ಇಲ್ಲ, ಬಿ ಬಿ ಎಂ ಪಿ ಸರಿ ಇಲ್ಲ, ಸಂಬಂಧಪಟ್ಟ ಟೋಟಲಿ ಗೌರ್ಮೆಂಟ್ ಬಾಡಿ ನಮ್ಮ ಪುಲಿಕೇಶ್ ನಗರದಲ್ಲಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಒಂದು ಅಭಿಪ್ರಾಯ ಸರ್. ಅದೇ ತಾವು ತಮ್ಮಂಥ ಮಾಧ್ಯಮದವರು ನಮ್ಮಂಥ ಬಡವರಿಗೆ, ವಿದ್ಯಾಭ್ಯಾಸ ಇಲ್ಲದೆ ಇರೋ ಬಡವರಿಗೆ, ಅಧಿಕವಾಗಿ ಎಸ್ ಸಿ ಎಸ್ ಟಿ ಜನಾಂಗದ ಪಂಗಡದವರು ವಾಸವಾಗಿರೋ ಈ ಪುಲಿಕೇಶ್ ನಗರ ಕ್ಷೇತ್ರದಲ್ಲಿ ಎಮ್ ಎಲ್ ಎನೂ ನಮ್ಮ ಪಂಗಡಕ್ಕೆ ಸೇರಿದವರೇ, ಅವ್ರಿಗೂ ಮನವರಿಕೆ ಯಾಕೆ ಆಗ್ತಾ ಇಲ್ಲ ಅಂತ ಗೊತ್ತಿಲ್ಲ ನನಗೆ. ಅದು ಈ ತೀರಾ ಈ ಒಂದು ವಿಡಿಯೋ ಮುಖಾಂತರ ನಿಮ್ಮ ಮುಖಾಂತರ ಅದು ಮಾನ್ಯ ಎಮ್ ಎಲ್ ಎ ಅವರು ನಾನು ಬೇಡ್ಕೊಳ್ತಾ ಇದ್ದೀನಿ ಉನ್ ಸರ್ವಾಗಿ.
ಸರ್ ನಾನು ನಮಸ್ಕಾರ ಸರ್, ನನ್ನ ಹೆಸರು ಪುರುಷೋತ್ತಮ್ ಅಂತ, ನಾಗರಿಕ ಹಕ್ಕುಗಳ ರಕ್ಷಣಾ ವೇದಿಕೆಯಿಂದ ಮಾತಾಡ್ತೀನಿ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಡಿ ಜೆ ಹಳ್ಳಿ ಫಾರ್ಟಿ ಸೆವೆನ್ ನಮ್ಮದು ಮನೆ ಇರೋದು. ಇಲ್ಲಿ ಬೆಳಿಗ್ಗೆ ಎಂಟೂವರೆಗೆ ಮಕ್ಕಳು ಎಲ್ಲ ಶಾಲೆಗೆ ಹೋಗುವಾಗ ರೋಡಲ್ಲಿ ಇಷ್ಟುವರೆಗೆ ಇರುತ್ತೆ ಲಾರಿ, ಹೋಗೋಕ್ಕೆ ಬರೋಕ್ಕೆ ತುಂಬ ಕಷ್ಟ ಇದೆ. ಬಿ ಬಿ ಎಂ ಪಿಗೆ ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಹೇಳಿದ್ದೀನಿ, ಆವಾಗಲೂ ಮಾಡ್ತಾಯಿಲ್ಲ. ಇನ್ನೊಂದು ಬಂದು ಈ ಥರ್ಮಾಕೋಲ್ಗಳು ಜಾಸ್ತಿ, ಫ್ರಿಜ್ಜಿದು ಥರ್ಮಾಕೋಲು ಯಾರೋ ಅನಾಧಿಕೃತ ವ್ಯಕ್ತಿಗಳು ತಗೊಂಡು ಬಂದು ಹಾಕ್ತಾ ಇದ್ದಾರೆ. ನಾನು ಹೇಳಿದ್ದೀನಿ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ, ಯಾರು ಹಾಕ್ತಾರೆ ಅವ್ರಿಗೆ ಒಂದು ನೋಟಿಸ್ ಕೊಡಿ, ಲೈಸೆನ್ಸ್ ಇಲ್ಲ ಅಂದರೆ ಸೀಲ್ ಮಾಡಿ ಅಂತ ಹೇಳಿದ್ದೀನಿ. ಅವರು ಅದಕ್ಕೂ ತಲೆಗೆ ಹಾಕೊಂಡಿಲ್ಲ. ಆ ಕಡೆನೂ ಥರ್ಮಾಕೋಲ್ಗಳು ತುಂಬ ಜಾಸ್ತಿ ಇದೆ. ಬೆಂಕಿ ಇಟ್ಬಿಟ್ರೆ ಟ್ರಾನ್ಸ್ಫಾರ್ಮರ್ ಎಲ್ಲ ಬ ಹತ್ತು ಇದಾಗುತ್ತೆ. ಒಂದೂವರೆ ಲಕ್ಷ ಎರಡು ವರ್ಷ ಎರಡು ಲಕ್ಷ ಖರ್ಚಾಗುತ್ತೆ. ಅಷ್ಟು ಇದಾ ಇದಾಗಿದೆ. ಜನ ಅಲ್ಲಿ ಬಂದು ಹಾರ್ಟ್ ಪೇಷಂಟ್ ಇದ್ದಾರೆ, ಕ್ಯಾನ್ಸರ್ ಪೇಷಂಟ್ ಇದ್ದಾರೆ, ಎಲ್ಲರಿಗೂ ಆಕ್ಸಿಜನ್ನು ಪ್ರಾಬ್ಲಮ್ ಇದೆ. ಅದು ಹೊಗೆ ಹೋಗೋದ್ರಿಂದ ಅವ್ರಿಗೆ ತುಂಬ ರೋಗಿಗಳಿಗೆ ತುಂಬ ಪ್ರಾಬ್ಲಮ್ ಇದೆ.
ಅಂದ್ರೆ ಇದು ಒಂದು ರಸ್ತೆ ಇದೆ ಇಲ್ಲಿ, ಪಕ್ಕದಲ್ಲೆಲ್ಲ ಬಿಲ್ಡಿಂಗ್ಗಳಿದಾವೆ.
ಆದರೆ
ಇದು ಕಸ ಹಾಕೋ ಜಾಗ ಅಲ್ಲ ತಾನೇ ಇದು?
ಅಲ್ಲ ಸರ್, ಅಲ್ಲ ಅಲ್ಲ, ಕಸ ಹಾಕ್ತಂದ್ರೆ ಯಾರು ಹೇಳೋರು ಇಲ್ಲ, ಕೆಲವರು ಇಲ್ಲ.
ಮತ್ತೆ ಯಾಕೆ ಇಲ್ಲಿ ಕಸ ಹಾಕ್ತಾ ಇದಾರೆ?
ಲೀಡ್ರು ನೂರೈವತ್ತು ಲೀಡ್ರ್ ಇದ್ದಾರೆ, ಆದರೆ ಕೆಲವರು ಒಬ್ಬರು ಇಲ್ಲ.
ಹಾ,
ಆ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ನೋಡ್ತಾರೆ, ಅದು ಮಾಡ್ತೀವಿ ಇದು ಮಾಡ್ತೀರಾ ಅಂತಾರೆ, ಅಷ್ಟೇ, ಏನು ಮಾಡಲ್ಲ. ಲಾರಿ ಬಂದು ಅಲ್ಲಿವರೆಗೂ ಅರ್ಧ ರೋಡ್ ನಿಂತ್ಕೊಳ್ಳುತ್ತೆ. ಅದು ಇಷ್ಟು ಇದು ಬೇಕಾದ್ರೆ ಫೋಟೋಸ್ ಬೇಕಾದ್ರೆ ನಾನು ಕೊಡ್ತೀನಿ. ಇಷ್ಟು ಈ ಸೈಜಲ್ಲಿ ಇಲ್ಲಿ ನಿಂತ್ಕೊಳ್ತೆ ಲಾರಿ, ಹೋಗೋಕ್ಕೆ ಬರೋಕ್ಕೆ ತುಂಬ ಕಷ್ಟ ಇದೆ. ಆ ಥರ ಆಗಿದೆ ಸಿಚುವೇಶನ್, ಆ ಥರ ಇದೆ ಇಲ್ಲಿ.
ಇದು ಎಲ್ಲಿ ಬರುತ್ತೆ ಈ ಸ್ಥಳ? ಸ್ಥಳದ ಅಡ್ರೆಸ್ ಏನು?
ನಾವು sir five forty seven forty eight forty seven ಎರಡು ಬರುತ್ತೆ. ಆ ಕಡೆ ಫಾರ್ಟಿ ಸೆವೆನು, ಈ ಕಡೆ ಫಾರ್ಟಿ ಏಯ್ಟ್ ಡೀಸೆಲ್ಲಿ.
ಡಿಜೆ ಹಳ್ಳಿ. ಈ ತರದ ಪರಿಸ್ಥಿತಿ ಇದೆ ಬಿ ಬಿ ಎಂ ಪಿಗೆ ಸಂಬಂಧಪಟ್ಟಿದ್ದು.
ಹೌದು
ಕಸ ಕಸ ನಿರ್ಮೂಲನೆಯನ್ನ ಎಲ್ಲಿ ಮಾಡ್ಬೇಕು? ದಿನಂಪ್ರತಿ ಪ್ರತಿ ಮನೆಗೂ ಗಾಡಿಗಳನ್ನ ಹಾಕೊಂಡು ಬಂದು ಕಸವನ್ನ ಏನ್ ಕಲೆಕ್ಟ್ ಮಾಡ್ತಾರೆ, ಬಹಳ ಮೆಚ್ಚುವಂತಹ ಕೆಲಸ ಅದು. ಆ ಕಸವನ್ನ ಕಲೆಕ್ಟ್ ಮಾಡಿರುವಂತ ಕಸವನ್ನ ಡಂಪಿಂಗ್ ಯಾರ್ಡ್ ಅಂತಾನೆ ಬೇರೆ ಬೇರೆ ಸ್ಥಳ ಇರುತ್ತೆ, ಅದಕ್ಕೆ ನಿಗದಿ ಮಾಡಿರ್ತಾರೆ. ಆದ್ರೆ ಸಾರ್ವಜನಿಕರು, ಸ್ಕೂಲ್ ಮಕ್ಕಳು, ಹಾಸ್ಟೆಲ್ಲು, ಕಾಲೇಜು, ಸ್ಕೂಲು ಇರುವಂತಹ ಜನರು ವಾಸ ಮಾಡುವಂತಹ ಈ ಪ್ರದೇಶದಲ್ಲಿ ಕಸವನ್ನ ಹಾಕಿ ಬೆಳಗ್ಗೆ ಅರ್ಧ ರೋಡಿಗೆ ಲಾರಿಗಳನ್ನ ನಿಲ್ಸ್ಕೊಂಡ್ರೆ ಓಡಾಡುವಂತಹ ನಾಗರಿಕರ ಪರಿಸ್ಥಿತಿ ಏನಾಗ್ಬೇಕು, ದಾರಿಹೋಕರ ಪರಿಸ್ಥಿತಿ ಏನಾಗ್ಬೇಕು, ಚಿಕ್ಕ ಚಿಕ್ಕ ಮಕ್ಕಳು ಸ್ಕೂಲ್ಗೆ ಹೋಗೋ ಮಕ್ಕಳ ಪರಿಸ್ಥಿತಿ ಏನಾಗ್ಬೇಕು, ಮತ್ತೆ ಇಲ್ಲಿ ವಾಸ ಮಾಡುವಂತ ಅನಾರೋಗ್ಯ ಪೀಡಿತರ ಪರಿಸ್ಥಿತಿ ಏನಾಗ್ಬೇಕು, ಚಿಕ್ಕ ಮಕ್ಕಳ ಪರಿಸ್ಥಿತಿ ಏನಾಗ್ಬೇಕು, ಬಾಣಂತಿಯರ ಪರಿಸ್ಥಿತಿ ಏನಾಗ್ಬೇಕು, ಗರ್ಭಿಣಿಯರ ಪರಿಸ್ಥಿತಿ ಏನಾಗ್ಬೇಕು, ಯೋಚನೆ ಮಾಡ್ಬೇಕು.
ಸರ್, ಇನ್ನೊಂದು ವಿಷಯ ಇನ್ನೊಂದು ವಿಷಯ ಹೇಳಕ್ಕೆ ಆಸೆ ಪಡ್ತೀನಿ. ಇದು ಬಂದು ಇಲ್ಲಿದಿಲ್ಲ ಸರ್, ಲೋಕಲ್ ಅವ್ರದ್ದಿಲ್ಲ. ಮೋದಿ ರೋಡ್ ಎಲ್ಲೇ ಇದೆ, ಎಲ್ಲ ಜಾಗದಲ್ಲಿ ಬಂದು ಇಲ್ಲಿ ಡಂಪ್ ಮಾಡ್ತಾರೆ. ಪಾಪ ಇಲ್ಲಿ ಅಪಾರ್ಟ್ಮೆಂಟ್ ಎಲ್ಲ ಇದೆ, ಎಷ್ಟು ಕಷ್ಟ ಇದೆ, ಸ್ಮೆಲ್ಲು ನೈಟೆಲ್ಲ ಸ್ಮೆಲ್ಲು, ಅವ್ರಿಗೆ ನಿದ್ದೆ ಮಾಡೋಕೆ ಆಗ್ತಾ ಇಲ್ಲ.
ಈಗ್ಲೇ ಈಗ್ಲೇ ಹಗಲೊತ್ತಿನಲ್ಲೇ ಈ ಬಿಸಿಲಿದ್ದಲ್ಲೂ ಕೂಡ ಈ ತರದ ಸೊಳ್ಳೆ, ನೊಣಗಳು, ಕೀಟಗಳು, ಈ ತರದ ದುರ್ವಾಸನೆ ಬರ್ತಾ ಇದೆ.
ಹೌದು ಹೌದೌದು ಹೌದು ಸರ್, ಹೌದು.
ಇಲ್ಲಿ ಇರಕ್ಕೆ ಆಗ್ತಾ ಇಲ್ಲ.
ಇನ್ನೊಂದು ಜಾಗದಲ್ಲಿ ಟ್ರಾನ್ಸ್ಫಾರ್ಮ್ ಇದೆ. ಟ್ರಾನ್ಸ್ಫಾರ್ಮ್ ಕಳೆ ಕೆಳಗಡೆನೆ ಈ ಥರ್ಮಾಕೋಲ್ ಎಲ್ಲ ಇದೆ. ಬೆಂಕಿ ಇಟ್ಬಿಟ್ರೆ ಟ್ರಾನ್ಸ್ಫಾರ್ಮರ್ ಎಲ್ಲ ಹತ್ಕೊಳ್ಳುತ್ತೆ. ಕರೆಂಟ್ ಬರೋಕೆ ಒಂದು ನಾಲ್ಕು ದಿನ ಆಗುತ್ತೆ. ಅವಾಗ ಹಾರ್ಟ್ ಪೇಷಂಟ್ಗೆ ಆಕ್ಸಿಜನ್ ಇಡೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಲ್ಲಿ.
ಆ ತರದ ಪರಿಸ್ಥಿತಿ ಆಗಿದೆಯಾ?
ಆಗಿದೆ ಸರ್ ಆ ಥರ. ನಾನು ನಾನು ನಮ್ಮ ಸಂಘದಿಂದ ನೋಡಿ ಇದು ಲೆಟ್ರ್ ಕೊಟ್ಟಿದ್ದೀನಿ.
ಘಟನೆಗಳು
ಕೊಟ್ಟು ಒಂದು ವಾರದಲ್ಲೇ ಬೆಂಕಿ ಹತ್ಕೊಂತು. ಅವ್ರು ಏನು ಮಾಡ್ತಾರೆ, ಫಸ್ಟ್ ಮಾಡಲ್ಲ. ಘಟನೆ ಏನಾದ್ರು ನಡೆದ್ರೆ ಅಲ್ಲಿ ಬಂದು ಮಾರ್ಷಲ್ಗಳು ನಾಲ್ಕೈದು ಜನ ಹಾಕ್ಬಿಡ್ತಾರೆ. ಆ ನಾಲ್ಕೈದು ಜನ ಡಿವೈಡ್ ಮಾಡಿ ತಿಂಗಳಿಗೆ ಹಾಕ್ಬೋದಲ್ಲ, ಕಸ ಆಗಲ್ಲ.
ಪ್ರತಿನಿತ್ಯ ಒಬ್ರನ್ನ ಅಲ್ಲಿ ನೋಡ್ಕೊಳ್ಳೋ ತರ.
ಹಾಂ, ಹಾಕ್ಬೋದು. ಆ ಘಟನೆ ನಡೆಯುವಾಗ ಮಾತ್ರ ನಾಲ್ಕೈದು ಜನ ಮಾರ್ಷಲ್ಗೆ ಹಾಕೋದು, ಹೆಲ್ತ್ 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 ಆಫೀಸರ್ ಬರೋದು, ಅವ್ರು ಬ ಅದು ಡೈಲಿ ಮಾಡಿದ್ರೆ ಆ ಥರ ಘಟನೆ ನಡೆಯಲ್ಲ.
ಅಂದ್ರೆ ಈ ಜಾಗ ಬಂದು ಸರ್ಕಾರದ ಜಾಗನ ಇದು?
ಎಲ್ಲ ಸರ್ಕಾರ ಜಾಗ ಸರ್. ಆ ಬಿಲ್ಡಿಂಗು ಸರ್ಕಾರದು. ನೋಟಿಸು ಹಾಕಿದ್ದಾರೆ, ಹಂಗೂ ಕಟ್ತಾ ಇದ್ದಾರೆ, ರೋ ರಾಜರೋಷವಾಗಿ ಕಟ್ತಾ ಇದ್ದಾರೆ.
ಹ್ಮ್
ಏನು ಮಾಡೋಕ್ಕಾಗಲ್ಲ. ಏನಂದ್ರೆ ಆ ಆಫೀಸರ್ ಎಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ದಯವಿಟ್ಟು ಇದನ್ನ ನೀವು ಮೀಡಿಯಾದಲ್ಲಿ ಹಾಕಿ.
ಏನ್ ಕಟ್ತಾ ಇರೋದು?
ಇದು ಏನೋ ಅಪಾರ್ಟ್ಮೆಂಟ್ ಏನೋ ಕ- ಕಟ್ತಾ ಇದ್ದಾರೆ ಇಲ್ಲಿಗಲ್. ಕಳ್ಳ ಕಳ್ತನ ಮಾಡೋನಿಗೆ ಗೊತ್ತು ಅವ್ನು ಏನು ಮಾಡ್ತಾನೆ ಅಂತ. ಬೀಗನೂ ಅವನ ಅವನ ಹತ್ರ ಇರಲ್ಲ, ಒರಿಜಿನಲ್ ಬೀಗ. ಡಾಕ್ಯುಮೆಂಟ್ ಇಲ್ಲ, ಏನಿಲ್ಲ. ಡಾಕ್ಯುಮೆಂಟ್ ಏನಿಲ್ಲ ಅಂದ್ರೆ ಕಳ್ಳ ಅವನೇ.
ಸರ್ ಇದೆಯಲ್ಲ, ಇದು ವಾರ್ಡ್ ಬಂದು ಫಾರ್ಟಿ ಏಯ್ಟು ಮುನೀಶ್ವರ ವಾರ್ಡ್ ಅಂತ. ಆದರೆ ಇದು ಪುಲಿಕೇಶ್ ನಗರ ಸಂಬಂಧಪಟ್ಟಿದ್ದೆ. ಇಡೀ ಎಲ್ಲ ಏಳು ವಾರ್ಡಕ್ಕೆ ಒಂದೇ ಎಕ್ಸಿಕ್ಯೂಟಿವ್ ಇಂಜಿನಿಯರು. ಬಟ್ ಅವ್ರು ಪರಿಗಣಿಸ್ಬೋದು ಇದನ್ನ.
ಹ್ಮ್
ಬಟ್ ಅವರು ಈ ವಾರ್ಡ್ ವಿಂಗಡಣೆ ಮಾಡಿನೂ ಪ್ರತ್ಯೇಕವಾಗಿ ಅದಕ್ಕೆ ಸಪ್ರೇಟಾಗಿ ಇಂಜಿನಿಯರ್ಗಳು ಅಂತ ಕೊಟ್ಟು ಮಾರ್ಷಲ್ ಅಂತ ಕೊಟ್ಟು ಕೆಲಸ ಸರಿಯಾಗಿ ನಿಭಾಯಿಸ್ತಾ ಇಲ್ಲ ಅಂತ ನನ್ನ ಅರ್ಥ ಸರ್.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇವಾಗ ಓಡಾಡ್ತೀವಲ್ಲ, ಇಷ್ಟು ಹೊತ್ತಿಗೆ ಈ ಕಸ ಎಲ್ಲಿಂದ ಬಂದಿರುತ್ತೆ ನೋಡಿ ನೀವು.
ಹ್ಮ್ ಹೌದು.
ಹನ್ನೊಂದು ಗಂಟೆ ತನಕ ಕಸ ವಿಲೇವಾರಿ ಮಾಡ್ತಾರೆ ಇಲ್ಲಿ.
ಹ್ಮ್ ಬೆಳಿಗ್ಗೆ ಹ್ಮ್
ಆಗೂ ಇಷ್ಟೇ ಇದೆ. ಬೇಕಾ ಬಿಟ್ಟಾಗ ನೋಡಿ, ಇವಾಗ ಆ ಮೂಟೆ ಗಿಟ್ಟೆಲ್ಲ ಇದೆಯಲ್ಲ, ಆ ವಯರು ಮೂಟೆ ಗಿಟ್ಟೆಲ್ಲ ಅದೆಲ್ಲ ಕಸದವ್ರು ಎತ್ಕೊಂಡು ಹೋಗಲ್ಲ.
ಹ್ಮ್
ನಮ್ಮ ಪುಲಿಕೇಶ್ ನಗರ್ನ ಏನ್ ಅನ್ಕೊಂಡಿದ್ರೆ ಗೊತ್ತಿಲ್ಲ, ನಾವು ಸುಮಾರು ಕಡೆ ಓಡಾಡಿದೀವಿ ಬೇರೆ ಕಡೆ ಎಲ್ಲ. ಅಲ್ಲೇ ಕ ಕ- ಮನೆಯಿಂದ ಕಸ ತಗೊಂಡ್ಬೇಕಾದ್ರೇನೆ ಕ ಹಸಿ ಕಸ ಒಣ ಕಸ ಅಂತ ಬೇರ್ಪಟ್ಟು ಬೆಸ್ಕೊಂಡು ಹಾಕೊಳ್ತಾ ಇದಾರೆ.
ಹ್ಮ್ ಹ್ಮ್
ಇಲ್ಲಿ ನಮ್ಮ ಏರಿಯಾದಲ್ಲಿ ಜನರು ಅತ್ಯವಶ್ಯ ವಿದ್ಯಾಭ್ಯಾಸ ಇಲ್ಲ. ಬಟ್ ಅವ್ರು ಸಪ್ರೇಟ್ ಸಪ್ರೇಟ್ ಕೊಟ್ರು ಇವ್ರು ಒಂದೇ ಗಾಡಿಯಲ್ಲಿ ಹಸಿ ಕಸನು ಹೊಸ ಕ- ಏ, ಇದು ಒಣ ಕಸನು ಒಂದೇ ಗಾಡಿಯಲ್ಲಿ ಎತ್ಕೊಂಡ್ ಬರ್ತಾರೆ. ನಾವು ಸಬ ನಾ ಇಲ್ಲ, ನಾವು ಸಗ್ರಿಗೇಷನ್ ಮಾಡಿ ಕೊಟ್ರು ನೀವು ಬೇಕಾದ್ರೆ ಬೆಳಗ್ಗೆ ಹೊತ್ತಿನಲ್ಲಿ ಬಂದು ನೋಡ್ಬೋದು.
ಬೇಜವಾಬ್ದಾರಿ ಕೆಲಸ.
ಆ ತಳ್ಳೋ ಗಾಡಿ ಇರ್ಲಿ, ಆ ಆಟೋ ಗಾಡಿ ಇರ್ಲಿ, ಒ- ಹಸಿ ಕಸ ಕೊಡೋದನ್ನ ಎಲ್ಲಿ ಹಾಕ್ತಾ ಇದಾರೆ, ಒಣ ಕಸ ಎಲ್ಲಿ ಹಾಕ್ತಾ ಇದಾರೆ, ತಾವೇ ನೋಡ್ಕೋಬಹುದು. ಆದ್ರಿಂದ ಇದ್ರಲ್ಲಿ ಏನಾಗ್ತದೆ ಅಂದ್ರೆ ಹೆಲ್ತ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟವ್ರನ್ನ ಬೇಜವಾಬ್ದಾರಿ ತೋರಿಸ್ತಾ ಇದಾರೆ ಅಂತ ಅವ್ರು ತೋರಿಸ್ಬಿಡ್ಲಿ ಸರ್.
ಬನ್ನಿ.
ಅವ್ರ ಅವ್ರ ಗಾಡಿಯಲ್ಲಿ ಮನೆಯಿಂದ ಕೊಡೋ ಹಸಿ ಕಸ ಎಲ್ಲಿ ಇಡ್ತಾ ಇದಾರೆ, ಒಣ ಕಸ ಎಲ್ಲಿ ಇಡ್ತಾ ಇದಾರೆ ಅಂತ ನೋಡ್ಕೊಬಿಡಿ. ಅವಾಗ ಜನರ ಮೇಲೆ ಹೇಳ್ಬೋದು, ಇವ್ರು ಎಲ್ಲಾ ಕಸನ ಎತ್ಕೊಂಡ್ ಬಂದು ಇಲ್ಲಿ ಡಂಪ್ ಯಾರ್ಡ್ ತರ ಎಲ್ಲಾನು ಒಂದೇ ಕಡೆ ಸುರಿಸ್ಬಿಟ್ಟು ಆ ದೊಡ್ಡ ಗಾಡಿಗೆ ಡಿ ಎಂ ಆರ್ಗೆ ತುಂಬಿಸ್ಕೊಂಡು ಹೋಗ್ತಾರೆ. ಆ ತುಂಬಿಸೋ ಹತ್ತು ಗಂಟೆ ತನಕ ನಿಜವಾಗ್ಲೂ ಒಬ್ರು ಇಲ್ಲಿ ಓಡಾಡಕ್ಕಾಗಲ್ಲ. ಆ ಗಾಡಿಯಿಂದ ಆ ಕಸಡ ನೀರು ಸುರಿಯೋದು, ಇಲ್ಲಿ ತರ ಒಂದು ಲೇಕ್ ತರ ಎದ್ಬಿಡುತ್ತೆ, ಮೋರಿ ತರ ಇರುತ್ತೆ ಅದೇ ಒಂದು ಅಷ್ಟೊಂದು ಕಚಡ ಇರುತ್ತೆ ದಿನ ಬೆಳಗ್ಗೆ ಇದೆ ಇದು.
ದಿನ ದಿನ ಬೆಳಗ್ಗೆ.
ಇದು ನಮ್ಗೆ ಬಂದು ಏನಾಗ್ಬಿಟ್ಟಿದೆ ಅಂದ್ರೆ ಇದೇ ಸ ಜೀವನ ಆಗ್ಬಿಟ್ಟೈತೆ. ಆದ್ರೆ ನಮ್ಗೆ ಬೇಸತ್ತು ಹೋಗ್ಬಿಟ್ಟಿದೆ. ಇದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋ ಸ್ಥಿತಿಯಲ್ಲಿ ಬಂದ್ಬಿಟ್ಟಿದೀವಿ. ಆ ತರ ಆಗ್ಬಿಟ್ಟಿದೆ. ಆ ತರ ಒಂದು ಬ್ಲೀಚಿಂಗ್ ಪೌಡರ್ ಹಾಕಿ ಅಂದ್ರೆ ಬ್ಲೀಚಿಂಗ್ ಪೌಡರ್ ಸಪ್ಲೈ ಇಲ್ಲ, ಒಂದೇ ಮಾತು.
ಅಲ್ಲ, ಇವಾಗ ನಾನೇ ಈಗ ಬಂದು ಈಗ ಇಷ್ಟೊತ್ತು ಕಳೆದಿಲ್ಲ, ಒಂದ್ ಎರಡ್ ಮೂರ್ ಸಮಯ, ಎರಡ್ ಮೂರ್ ಗಂಟೆ ಸಮಯ. ಈಗ ನಾನೇ ಮೊದ್ಲು ಹಾಸ್ಪಿಟ್ಲಿಗೆ ಹೋಗ್ಬೇಕಂತ ಅನ್ಸ್ತಾ ಇದೆ ಫಸ್ಟ್.
ಖಂಡಿತ ಖಂಡಿತ ಅದೊಂದು ವಿಷಯ ಹೇಳ್ಬೇಕಾಗಿತ್ತು, ಟೈಮ್ ಆಯ್ತು, ಇಲ್ಲಾಂದ್ರೆ ನಮ್ಮೂರ್ ಕ್ಲಿನಿಕ್ ಕರ್ಕೊಂಡು ಹೋಗ್ಬಿಡ್ತಾ ಇದೆ. ಇವಾಗ ಮೂರ್ ತಿಂಗಳಾಯ್ತು ಒಂದ್ ಡಾಕ್ಟರ್ ಇಲ್ಲ ನಮ್ಮೂರ್ ಕ್ಲಿನಿಕ್ ಅಲ್ಲಿ. ನರ್ಸಮ್ಮ ಮಾತ್ರ ಕೊಡ್ತಾ ಇದ್ರೆ. ಹಳೆ ಕಾಲ ಪದ್ಧತಿ ಎಲ್ಲ ಇತ್ತಲ್ಲ, ಹೊಟ್ಟೆ ನೋವು ಅಂದ್ರೆ ಒಂದೇ ಮಾತ್ರೆ, ಬಿಳಿ ಮಾತ್ರ, ಹಳಿ ಇದು ಮಾತ್ರ ಅಂತ. ಇವಾಗ ಅದೇ ಹೊಟ್ಟೆ ನೋವು ಅಂದ್ರೆ ಒಂದೇ ಮಾತ್ರೆ, ಆ ತರ ಸ್ಥಿತಿ ಆಗ್ಬಿಟ್ಟಿದೆ ನಮ್ಮ ಪುಲಕೇಶ್ ನಗರ. ಇದನ್ನ ಯಾರನ್ನು ದೂರೋದಂತ ಗೊತ್ತಿಲ್ಲ. ನಾವೆಲ್ಲ ಸೇರಿ ಆ ಆಯ್ಕೆ ಮಾಡಿರುವಂತ ಪ್ರತಿನಿಧಿಯನ್ನ ದೂರಬೇಕಾ, ಇಲ್ಲ ನಮ್ಮ ಕ್ಷೇತ್ರಕ್ಕೆ ಬಂದಿರುವಂತ ಅಧಿಕಾರಿಗಳನ್ನ ದೂರನ್ನ ಮಾಡ್ಬೇಕಂತ ನನಗೆ ಗೊತ್ತಿಲ್ಲ. ಅದನ್ನ ತಮ್ಮಂತವ್ರು ಮುಂದೆ ಬಂದು ಇದನ್ನ ಮೀಡಿಯಾದಲ್ಲಿ ಹಾಕಿದ್ರೆ ಇದಕ್ಕೆ ಸಂಬಂಧಪಟ್ಟ ಮೇಲ ಅಧಿಕಾರಿಗಳು ಅಲ್ಲಿ ತನಕ ಮುಟ್ಟಿದ್ರೆ ಏನೋ ಒಂದು ಪರಿಹಾರ ಸಿಗ್ಬೋದು ಅಂತ ನಿಮ್ಮ ಹತ್ರ ನಾವು ಮನೆ ಬಿಟ್ಟು ಮಾತಾಡ್ತಾ ಇದೀವಿ, ಧೈರ್ಯವಾಗಿ ಮಾತಾಡ್ತೀವಿ. ಅಂದ್ರೆ ಯಾವ್ದೋ ಒಂದು ಪರಿಹಾರ ಸಿಗ್ಲಿ ಅಂತ ದಯವಿಟ್ಟು ತಾವು ಪರಿಗಣಿಸ್ಬೇಕು. ನೋಡಿ ಇವಾಗ ಇದು ಒಂದು ಇದೆಯಲ್ಲ, ಈ ಥರ್ಮಾಕೋಲ್ ಇದೆಯಲ್ಲ, ಈ ಹಲವಾರು ಇಲ್ಲಿ ಬಂದು ವೇಸ್ಟ್ ಅಂಗಡಿಗಳಿದೆ, ಈ ಚಪ್ಪರ ಅಂಗಡಿಗಳಂತಾರಲ್ಲ, ಅಧಿಕಾರಿಗಳಿಗೆ ಗೊತ್ತು ಯಾವ ಚಪ್ಪರ ಅಂಗಡಿಗಳಿದೆ ಇಲ್ಲಿದೆ ಅಂತ. ಅವ್ರು ಏನ್ ಮಾಡ್ತಾರೆ, ಮೇಲೆ ಇರೋ ಅಲ್ಯೂಮಿನಿಯಂ ಕಬ್ಬಣ ಎಲ್ಲ ತಗೋಬಿಟ್ಟು ಈ ಥರ್ಮಾಕೋಲು ಅದಕ್ಕೆ ಸಂಬಂಧಪಟ್ಟ ತಗೊಂಡ್ಬಂದು ಬಿಸಾಕ್ಬಿಡ್ತಾ ಇದಾರೆ. ಅಂತ ಅಂಗಡಿ ನಾವು ಗುರ್ತು ಹೇಳಿದ್ರು ಅವ್ರಿಗೆ ಫೈನ್ ಹಾಕಲ್ಲ ಅಧಿಕಾರಿಗಳು. ಒಂದೆರಡು ಸಾರಿ ಫೈನ್ ಹಾಕಿದ್ರೆ ಅವ್ರಿಗೆ ನೋಟಿಸ್ ಜಾರಿ ಮಾಡಿದ್ರೆ ಅವ್ರು ಒಂಚೂರು ಭಯ ಬರುತ್ತೆ, ಇವರು ನೋಟಿಸ್ ಕೊಡಲ್ಲ, ಅವ್ರನ್ನ ಇದು ಮಾಡಲ್ಲ, ಅವ್ರು ಈ ತರ ಬೇಕಾಬಿಟ್ಟಾಗಿರ್ತಾರೆ. ಇವಾಗ ಇದೊಂದು ಹಲವಾರು ರಾಶಿ ಆಗ್ಬಿಟ್ರೆ ಈ ಥರ್ಮಾಕೋಲೆಲ್ಲ, ಇದನ್ನ ಇವ್ರು ಎತ್ಕೊಂಡು ಹೋಗಲ್ಲ, ಇಲ್ಲೇ ಗುಡ್ಡ ಹಾಕಿ ಬೆಂಕಿ ಹಚ್ಚಿ ನಮ್ಮ ಬಿ ಬಿ ಎಂ ಪಿ ಅವರು ಸುಟ್ಟಾಕ್ಬಿಡ್ತಾರೆ. ಅದೇ ನಾವು ಕಾರ್ಬನ್ ಡೈಆಕ್ಸೈಡ್ ಥರ್ಮಾಕೋಲ್ ಹೊಗೆ ಮಂಡಲ ಆಗುತ್ತೆ.
ಹೌದು.
ಇದರಿಂದ ಆರೋಗ್ಯ ಸಮಸ್ಯೆನೂ ಉಂಟಾಗ್ತಾ ಇದೆ. ಇದನ್ನ ಯಾರನ್ನು ದೂರ್ಬೇಕಂತ ಹೇಳ್ತಾ ಇಲ್ಲ ನಾನು. ಹೆಲ್ತ್ ಡಿಪಾರ್ಟ್ಮೆಂಟ್ ಸರಿ ಇಲ್ಲ, ಬಿ ಬಿ ಎಂ ಪಿ ಸರಿ ಇಲ್ಲ, ಸಂಬಂಧಪಟ್ಟ ಟೋಟಲಿ ಗೌರ್ಮೆಂಟ್ ಬಾಡಿ ನಮ್ಮ ಪುಲಕೇಶ್ ನಗರದಲ್ಲಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಒಂದು ಅಭಿಪ್ರಾಯ ಸರ್. ಇವಾಗ ನೋಡ್ತಾ ಇದ್ರಲ್ಲ ಪಕ್ಕದಲ್ಲಿ ರಾಜಕಾಲುವೆ, ಈ ರಾಜಕಾಲುವೆ ಅಂಟ್ಕೋ ಜಾಗದಲ್ಲಿ ನೋಡಿ ಅನಾಥರೈಸ್ ಕನ್ಸ್ಟ್ರಕ್ಷನ್ ಎಲ್ಲ ಇದೆ. ಇದೆಲ್ಲ ಮಾನ್ಯ ಡಿ ಸಿ ಆರ್ಡರ್ಗಳಿದೆ, ಕಾಪಿ ಎಲ್ಲ ನನ್ನ ಹತ್ರ ಇದೆ. ಸರ್ವೆ ಆಗೋ ತನಕ ಇಲ್ಲಿ ಯಾವ್ದು ಕೆಲಸ ಆಗ್ಬಾರ್ದಂತ. ಆದ್ರೆ ಸರ್ವೆ ಆಗದೇನೆ ಬೃಹತ್ ಕಟ್ಟಡಗಳು ಅವ್ರು ಕಟ್ತಾ ಇದ್ದಾರೆ. ಬೃಹತ್ ಕಟ್ಟಡಗಳಿಗೆ ಬಿ ಬಿ ಎಂ ಪಿ ಇಂದ ವಿದ್ಯುತ್ ಶಕ್ತಿ ನೀಡಬಾರ್ದಂತ ಅವ್ರಿಗೆ ಸಂಬಂಧಪಟ್ಟ ಮೇಲಧಿಕಾರಿಗಳು ಕೊಟ್ಟಿರೋ ಲೆಟರ್ ಕರೆಸ್ಪಾಂಡೆನ್ಸ್ ಇದೆ. ಇದ್ರೂ ಲೆಟರ್ ಕರೆಂಟ್ ಎಲ್ಲ ಉರಿತಾ ಇದೆ ಸರ್. ಇದನ್ನ ಹೆಂಗಂತ ಪರಿಹಾರ ಕಂಡುಹಿಡಿಯೋಕೆ ಗೊತ್ತಿಲ್ಲ. ಇದು ನಿಜವಾಗ್ಲೂ ಇದು ಹಳೆ ಕಾಲದ ಇದ್ರೆ ನಾವೇನು ಸತ್ಯಾಗ್ರಹನೋ ಉಪವಾಸನೋ ಏನೋ ಮಾಡ್ಕೊಂಡು ಮಾಡ್ಬೋದಾಯ್ತು. ಇವಾಗ ನಮ್ಮ ಕುಟುಂಬ ನೋಡ್ಬೇಕು, ನಮ್ದು ನೋಡ್ಕೋಬೇಕಂದ್ರೆ ನಾವು ಲಿಖಿತ ರೂಪದಲ್ಲಿ doctor B R Ambedkar sir ನಮ್ಗೆ ಏನು ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಪ್ರತಿಯೊಂದನ್ನು ಲೆಟ್ರಲ್ಲಿ ಕೊಟ್ಕೊಂಡು ಕರೆಸ್ಪಾಂಡೆನ್ಸ್ ಮಾಡ್ತಾ ಇದೀವಿ. ನಾವಂತೂ ಮಾಡ್ತಾನೆ ಇದೀವಿ. ಅಧಿಕಾರಿಗಳು ಇವತ್ತು ಮಾಡ್ತೀನಿ, ಅವತ್ತು ಮಾಡ್ತೀನಿ, ನಾಳೆ ಮಾಡ್ತೀನಿ ಅಂತ ಬೇಜವಾಬ್ದಾರಿ ತೋರಿಸ್ತಾನೆ ಇದ್ದಾರೆ. ಆದ್ರಿಂದ ಸಂಬಂಧಪಟ್ಟ ಮೇಲಧಿಕಾರಿಗಳು ಇಲ್ಲ ಮಿನಿಸ್ಟರ್ಗಳು, ರಾಜಕೀಯ ವ್ಯಕ್ತಿಗಳು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಬೆಂಗಳೂರು ವಿಧಾನಸಭಾ ಕ್ಷೇತ್ರದಿಂದ ಬರೀ ಏಳು ಕಿಲೋಮೀಟರ್ ಇರುವ ಒಂದು ಬೆಂಗಳೂರು ನಗರದಲ್ಲಿ ಈ ತರ ಒಂದು ಸ್ಥಿತಿ ಇದೆ ಸರ್.
ಇವಾಗ ನೀವು ನೀರಿನ ಸಮಸ್ಯೆ ನೋಡಿ, ನಾನೇ ನಿಮ್ಮ ಹಿಂದೆನೇ ಬರ್ತಾ ಇದ್ದೆ. ಹದಿನೈದು ದಿವಸಕ್ಕೆ ಒಂದು ಸಾರಿ, ತಿಂಗಳಿಗೆ ಎರಡು ಸಾರಿ, ಅದನ್ನು ಒಂದೊಂದು ಅವರ್ ಸರ್. ಇದರಲ್ಲಿ ಇವಾಗ ಇನ್ನೂರ ಇಪ್ಪತ್ತು ಐವತ್ತು ಕ್ಷೇತ್ರ ಮಾಡಿಬಿಟ್ಟು ಎಷ್ಟೋ ಯೋಜನೆ ಪ್ರಾಜೆಕ್ಟ್ ಅಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟವ್ರೆ. ಇರೋ ಹಳೆ ವಾರ್ಡ್ಗಳು ಏನು ತೊಂಬತ್ತೊಂಬತ್ತು ನೂರು ವಾರ್ಡ್ ಇತ್ತು, ಆ ಹಳೆ ವಾರ್ಡ್ಗಳಲ್ಲಿ ಈ ಒಂದು ವಾರ್ಡಲ್ಲಿ ನೀರು ಬರ್ತಲ್ಲ. ಮತ್ತೆ ನನಗೆ ಏನು ಗೊತ್ತಿಲ್ಲ. ನಾನು ವಾಸವಾಗಿರೋ ಸ್ಥಳದಲ್ಲಿ ನಾನು ಕನ್ಯಾಗ ನೋಡ್ತಾ ಇರೋದ್ರಿಂದ ಅನುಭವಿಸ್ತಾ ಹೇಳ್ತಾ ಇದ್ದೀನಿ. ಈ ಒಂದು ವಾರ್ಡದಲ್ಲಿ ಇನ್ನು ನೂರಿನ ಸ ನೀರಿನ ಸಮಸ್ಯೆ ಪರಿಗಣಿಸಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಯಾವುದು ಇಲ್ಲಿ ಪೂರ್ತಿ ಆಗಿಲ್ಲ. ಇದರಲ್ಲಿ ಇನ್ನೂರ ಐವತ್ತು ವಾರ್ಡಿಗೆ ಇವಾಗ ಎಷ್ಟನೇ ಪ್ರಾಜೆಕ್ಟ್ ಅಂತ ಹೋಗ್ಬಿಟ್ಟವ್ರು, ಪೇಪರೆಲ್ಲ ಹಾಕಿರೋದು ನೋಡಿದ್ದೀನಿ. ಅದೇ ತಾವು ತಮ್ಮಂಥ ಮಾಧ್ಯಮದವರು ನಮ್ಮಂಥ ಬಡವರಿಗೆ, ವಿದ್ಯಾಭ್ಯಾಸ ಇಲ್ಲದೆ ಇರೋ ಬಡವರಿಗೆ, ಅಧಿಕವಾಗಿ ಎಸ್ ಸಿ ಎಸ್ ಟಿ ಜನಾಂಗದ ಪಂಗಡದವರು ವಾಸವಾಗಿರೋ ಈ ಪುಲಕೇಶಿ ಕ್ಷೇತ್ರದಲ್ಲಿ ಎಮ್ ಎಲ್ ಎನೂ ನಮ್ಮ ಪಂಗಡಕ್ಕೆ ಸೇರಿದವರೇ, ಅವ್ರಿಗೂ ಮನವರಿಕೆ ಯಾಕೆ ಆಗ್ತಾ ಇಲ್ಲ ಅಂತ ಗೊತ್ತಿಲ್ಲ ನನಗೆ. ಅದು ಈ ತೀರಾ ಈ ಒಂದು ವಿಡಿಯೋ ಮುಖಾಂತರ ನಿಮ್ಮ ಮುಖಾಂತರ ಅದು ಮಾನ್ಯ ಎಮ್ ಎಲ್ ಎ ಅವರು ನಾನು ಬೇಡ್ಕೊಳ್ತಾ ಇದ್ದೀನಿ ಉನ್ ಸರವಾಗಿ, ದಯಮಾಡಿ ನೀವೊಂದು ಮುಂದಿನ ಮಾದರಿ ಕ್ಷೇತ್ರವಾಗಿ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅವರು ಹಲವಾರು ಟಿ ವಿ ಇಂಟರ್ವ್ಯೂಲ್ಲ ನೋಡಿದ್ದೀನಿ. ಅವರು ಹೇಳಿದ್ದಾರೆ ರಾಜಕೀಯ ಮಾಡ್ಬೇಕಾದ್ರೆ ರಾಜಕೀಯ ಮಾಡೋಣ ಎಲೆಕ್ಷನ್ ಟೈಮಲ್ಲಿ, ಮಿಕ್ಕಿದ ದಿವಸ ಎಲ್ಲ ಜನರ ಸೇವೆ ಮಾಡ್ಬೇಕಂತ ಮಾತಾಡಿದ್ದಾರೆ. ತುಂಬಾ ಇಷ್ಟ ಆಯ್ತು ಅವ್ರು ಮಾತಾಡಿದಲ್ಲ. ಅದರಿಂದ ಈ ಮೂಲಕ ತಮ್ಮ ಮೂಲಕ ನಾನು ಏನು ಬೇಡ್ಕೊಳ್ದೆ ಅಂದ್ರೆ, ಸರ್ ದಯವಿಟ್ಟು ನಿಮ್ಮನ್ನು ಆರಿಸಿರುವಂಥ ಜನರಿಗೆ ನಿಮ್ಮ ಮುಖಾಂತರವಾಗಿ, ಯಾಕಂದ್ರೆ ಹಲವರು ಯಾರಿದ್ರು ಏನಿದ್ರು ಬೇಡ ನಮಗೆ, ಹಲವರು ಮಾಡಿಲ್ಲ, ಅವ್ರು ಮಾಡಿಲ್ಲ ಅಂತ ನಿಮ್ಗೆ ಆರೈಕೆ ಮಾಡಿದ್ದಾರೆ, ನೀವಾದ್ರೂ ಮಾಡ್ಕೊಡಿ, ನಿಮ್ಮ ಅಟ್ಲೀಸ್ಟ್ ನಿಮ್ಮ ಒಂದು ಆಡಳಿತದಲ್ಲಿ ಆಗಲಿ ಇದೊಂದು ಒಳ್ಳೆ ಅಭಿವೃದ್ಧಿ ಕೆಲಸ ಆಗಲಿ ಅಂತ ನಿಮ್ಮ ಮುಖಾಂತರ ಬೇಡ್ಕೊಳ್ತಾ ಇದ್ದೀನಿ ಸರ್. ಇದೊಂದು ಮಾತ್ರ ಇಲ್ಲ ಸರ್, ಅಲ್ಲಿ ಒಂದು ಸಿ ಎಂ ಎ ಕಾಲೇಜ್ ಅಂತ ಇದೆ, ಇದಕ್ಕಿಂತ ಮೋಸವಾಗಿದೆ.
ಅಲ್ಲೊಂದು ಸ್ಪಾಟ್ ಇದೆ ಕಾಲೇಜ್ ಎದುರುಗಡೆ,
ಅಲ್ಲಿ ಹತ್ತು ಅಡಿನಿಲ್ಲ ರೋಡು, ರೋಡಲ್ಲಿ ಬಿದ್ದಿರುತ್ತೆ.
ಹ್ಮ್
ಇವಾಗ ನೋಡಿದ್ರೆ ಇರ್ಬೋದು ಮೋಸ್ಟ್ಲಿ, ಯಾಕಂದ್ರೆ ನಾವೇನು ಪ್ಲಾನ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ನಾವೇನು ಪ್ರೀ ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇಲ್ಲ, ಯಥೇಚ್ಛವಾಗಿ ಹೋಗೋಣ ಇವಾಗ ನೋಡೋಣ.
ಕಾಲೇಜ್ ಗೇಟ್ ಇಲ್ಲಿದೆ ಪಕ್ಕದಲ್ಲೇ.
ನಾನು ಹೇಳಿ ಸತ್ಯ ಅಂದ್ರೆ ಆ ರೋಡ್ ಹತ್ತಡಿ ರೋಡಲ್ಲಿ ಕಸ ಎಲ್ಲಿ ತನಕ ಇದೆ, ಫುಟ್ಪಾತ್ ಇದೆಯಾ ನೋಡ್ಬಿಡಿ ಸರ್ ಫಸ್ಟು. ಈ ಒಂದು ಊರಲ್ಲಿ ಫುಟ್ಪಾತ್ ಇದೆಯಾ ನೋಡ್ಬಿಡಿ, ಫುಟ್ಪಾತ್ ತೋರಿಸ್ಬಿಡಿ. ಇಲ್ಲಿಂದ ನೀವು ಲೆಫ್ಟ್ ಸೈಡಲ್ಲಿ ಫುಟ್ಪಾತ್ ಇದೆಯಾ ಒಂದು ತೋರಿಸ್ಬಿಡಿ, ಪಾದಚಾರಿ ಅಂತ ಒಂದು ಇದೆಯಾ ಅಂತ ತೋರಿಸ್ಬಿಡಿ.
ವೀಕ್ಷಕರೇ, ಈ ಒಂದು ಕ್ಷೇತ್ರದಲ್ಲಿ ಈ ತರದೊಂದು ಪರಿಸ್ಥಿತಿ ಇದೆ. ಈ ತರದ್ದು ಕಸ ಇದನ್ನ ಬಿ ಬಿ ಎಂ ಪಿ ಅವ್ರು ಬರ್ತಾರೆ ಬೆಳಗ್ಗೆ, ಹಾಗೆ ಬಿಟ್ಟೋಗ್ತಾರೆ. ಬೇರೆ ತರದ ಕಸಗಳನ್ನ ಇದ್ ಮಾಡ್ಬಿಟ್ಟು ಇಲ್ಲಿ ಈ ಕಸವನ್ನ ಹಾಗೆ ಬಿಟ್ಟೋಗ್ತಾರೆ. ಇಲ್ಲಿ ಇದು ಸ್ಮೆಲ್ ಆಗ್ತಾ ಇದೆ, ವಾಸನೆ ದುರ್ವಾಸನೆ ಬರ್ತಾ ಇದೆ. ಹೀಗಾದ್ರೆ ಬಹಳ ಕಷ್ಟ ಆಗುತ್ತೆ ಇಲ್ಲಿ ಬದುಕ್ತಿರುವ ನಿವಾಸಿಗಳಿಗೆ, ಇದು ತೊಂದರೆ ಆಗ್ತಾ ಇದೆ. ಒಂದು ಕ್ಷೇತ್ರವನ್ನ ಮಾದರಿ ಕ್ಷೇತ್ರ ಮಾಡ್ತೀವಿ ಅಂತ ಆ ಓಟನ್ನ ಪಡೆಯುವಂತ ಸಂದರ್ಭದಲ್ಲಿ ಹೇಳ್ತಾರೆ, ಬಟ್ ಅದು ಆಗೋದೇ ಇಲ್ಲ. ನೋಡಿ ಇಲ್ಲಿ ಎಂತ ಪರಿಸ್ಥಿತಿ, ಇಲ್ಲಿ ಇಲ್ಲಿ ಗಮನಿಸಿ ನೀವು, ಹುಳಗಳು ಹೇಗೆ ನಾರ್ತಿದ್ದಾವೆ ಅಂತ ಗಮನಿಸಿ ನೀವು. ಇಲ್ಲಿ ಮೂಟೆಯನ್ನ ಗಮನಿಸಿದ್ರೆ ಗೊತ್ತಾಗುತ್ತೆ ನಿಮಗೆ, ಹುಳಗಳಾಗ್ತಿದ್ದಾವೆ, ಇಲ್ಲಿ ನಿಲ್ಲೋದಕ್ಕೆ ಆಗ್ತಾ ಇಲ್ಲ. ಎಂತದ್ರಲ್ಲಿ ಇಲ್ಲಿ ಬದುಕುವ ಪರಿಸ್ಥಿತಿ ಏನಾಗ್ಬೇಕು, ಕಾಯಿಲೆಗಳು ಬರ್ದೇ ಇರ್ತಾವ. ದಯವಿಟ್ಟು ಇದ್ರ ಬಗ್ಗೆ ಆಲೋಚನೆಯನ್ನ ಮಾಡಿ ಬಿ ಬಿ ಎಂ ಪಿ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಕ್ಷೇತ್ರದ ಶಾಸಕರಾಗಿರ್ಬೋದು, ದಯವಿಟ್ಟು ಇದನ್ನ ಕ್ಲಿಯರ್ ಮಾಡಿ ಅಂತ ನಾವು ನಮ್ಮ ಚಾನೆಲ್ ಮೂಲಕ ಕೇಳ್ಕೊಂತೇವೆ. ನಮಸ್ಕಾರ. ಬಿಡಿ, ಎಂಡ್ ಮಾಡಿ.